ಹಾಯ್, ಹಲೋ, ನಮಸ್ತೆ ಮಾತಾರಗ್ಲ. ಸೊ ಫೈನಲಿ ನಿಖಲ್ನ ಪೂರ ದಂಟಲ ಒಂಜಿ ಏನ ಸಪೋರ್ಟ್ ಹಿಡ್ದು ನಮ್ಮನ ಚಾನೆಲ್ 1K subscribers complete and. So ಏರ್ ಪೂರ ಫಾಲೋ ಮಲ್ತದ್ದು, ಸಪೋರ್ಟ್ ಮಲ್ದರು ಮಾತೆರೆಗ್ಲ ಮಸ್ತ್ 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 thanks. So ನಿಖಲ್ನ ಸಪೋರ್ಟು ಇಂಚನೆ ಇಪ್ಪಡು. ನೆಕ್ಸ್ಟ್ಲ ಆತ್ ಒಂಜಿ ಎಡೆಡ್ಡೆ ಕಂಟೆಂಟ್, ಒಂಜಿ ಕ್ರೇಜಿ ಕ್ರೇಜಿ <laughs> ವೀಡಿಯೋ ಪೂರ ಪತ್ತರ್ರೆಗ್ ಟ್ರೈ ಮಲ್ಪೆ. ಸೊ ರವಿ ಅಣ್ಣನಂತೂ ಮಸ್ತ್ ಜನಕ್ಕೆ ಒಂದು ಇಪ್ಪೇರು. ರವಿ ಅಣ್ಣನ ಮೀನು ಮಾರನ ವೀಡಿಯೋ ಮಸ್ತ್ ಫೇಮಸ್ ಆದಿತ್ತಂಡು. ಪಂಡ ಅರೆ ಒಂಜಿ ಎಡ್ಡೆ ಸಪೋರ್ಟ್ ಆತಂಡು ಆ್ಯಕ್ಚುಲಿ ಪನ್ಪುಂಡ. ಸೊ ಇನಿಲ ಆತೆ. ಸೊ ಇತ್ತೆ ಬರೋದಲ್ಲೇ ಪಂಡೇರು. ಸೊ ಅರೆ ನಂಜಿ ಶಾರ್ಟ್ ಅದು ಇಂಟರ್ವ್ಯೂ ಮಲ್ಪುಗ. ಪಂಡ ಆರ್ ಎಂಚ ಸ್ಟಾರ್ಟ್ ಮಾಡ್ತೀನಿ, ಅರೆಗೆ ಎಂಚ ಪಂಡ ಮೀಂದ ಬಿಸ್ನೆಸ್ ಎಂಚ ವರ್ಕೌಟ್ ಆನ್ ಉಂಡ ಇಜ್ಜೆ ಏನ ಗೊತ್ತು ಜರೆಗ್. ಮೋಸ್ಟ್ಲಿ ತೊಂದರೆ ಇಜ್ಜಿ ಅರ್ನ ಪಂಡ ವರ್ಕೌಟ್ ಆನ್ ಉಂಡರೆಗ್ ಆ್ಯಕ್ಚುಲಿ. ತೂಕ ಏತ್ ಗಂಟೆಗೆ ಪೋಪೇರು ಕಾಂಡೆ, ಎಂಚ ಮಲ್ಪೇರು ಮೀನ್ದ ಬೇರೆ ಬಿಸ್ನೆಸ್ ಪೂರ, ಕಸ್ಟಮರ್ ಪೂರ ಎಂಚ ಉಂಡು ಅರೆಗ್ ತೂಕ ಕೇನ್ ಗಾರ್ಡನಿ. ಸೊ ಇತ್ತೆ ಬರೋದಲ್ಲೇ ಪಂಡೇರು, ಮೀನ್ಲ ದೆತ್ತೊಂಡ್ರಂಡು. ಸೊ ಸಂಡೆ ಮೀನ್ ಇಜ್ಜಿಡ ಆಯ್ಜಿ, ಬಾಯಿ ಚಪೆ ಚಪೆ ಆಪುಂಡು. ತೂಕ ಏನ ಪೂರ ಉಂಡಿಂದ ಅರಡ.
ಅದೋಟು ಉಂಡು.
ಆ ರವಣ್ಣಿ. ಆ ರವಣ್ಣಿ, ರವಣ್ಣಿ.
ಬಾರಿ ಫೇಮಸ್.
ಬಾರಿ ಫೇಮಸ್ ಇರ್ರಿ. ಹಾ.
ಯೂಟ್ಯೂಬ್ ಉಂಟು, ಐಟ್ ಉಂಡು, ಎಟ್ಟು ಉಂಟು.
ಇಜ್ಜಿ.
ಎಂಚ ಮೀನು?
ಎಂಚ ತೊಂದರೆ ಅಜ್ಜ ಮೀನು ವ್ಯಾಪಾರ? ಪೂರ ಜನ ಕೇಳುವಂತೆ ರವಿಯಣ್ಣಡ ಕೇಳ ಮಾರಂದು.
ದಾಲೇಜಿ ಬಂಗಡೆ ಎಲ್ಲ ಒಂದು ಕಲ್ಲೂರೆಲ್ಲ
ಖಾಲಿಯಣ್ಣ ಕೊರ್ದು ಬರ್ತಾರೆ. ಐಸ್ ಟ್ರೈ ಮಾತ ಬತ್ತ ಬತ್ತ ಮಲ್ತು ಬಾರಿ ಶೋಕ ಆತು. ಫ್ರೆಶ್ ಮೀನ್, ಮೀನ್ ಮಾತ್ರ ಬಾರಿ ಫ್ರೆಶ್ ಉಂಟು.
Fresh catch.
Kallur ಮಲ್ಲ ಮಲ್ಲ ತಿಕ್ಕುಜಿ ರವಿ ಅಣ್ಣ.
ಬಾರಿ ರೇಟಿಗೆ.
ಹಾ, ಅಂದಾತೆ ಕಲ್ಲೂರಿಗೆ ಬಾರಿ ರೇಟಿಗೆ ಆತ.
ಹಾ, ಅವು ಕೊಡ್ಡೆ ಕಲ್ಲೂರು ಮಲ್ಲ ಬರ್ಪುನ ಅವು ಎಡ್ಡೆ ರೇಟ್ ಪೋಪು.
ಬಾರಿ ರೇಟ್.
ಬಾರಿ ರೇಟ್.
ಒಂದೊಂದು ಇಲ್ಲ, ಫ್ರೆಶ್ ಉಂಟು ಮಾತ್ರ ಮೀನು ಬಾರಿ ಲಾಯ್ಕ್ ಫ್ರೆಶ್.
300 ಕಲ್ಲೂರು ಪುಡ ಈತ್ ಮಲ್ಲ ರಾಶಿ ಮಾರ ಅರ್ಧ ಪುಡ.
ಈರೇನ ಕಾಂಡಾಯಿ ಬಂಗಡೆ ಕಲ್ಲೂರು ಬೇಡ.
ಮೂಜಿ ಐಟಮ್ ಪಾನ್ ಬಂಗಡೆ ಹಾಕಿಜ್ಜ.
ಬಂಗುಡೆ ಫ್ರೆಶ್.
ಮೂಜಿ ಸಾರ ಮಾರ ಪುಡಾಯಿಗೆ ಕರ್ಮ ಇನಿ.
ಬಂಗುಡೆ ಪುಡೆಕ್ಕೊಂದುಂಟು.
ಬಂಗಡೆ ಲಾಯ್ಕ್ ಉಂಡು.
ಮೂಜಿ ಮೂಜರ.
ಬಂಗಡೆ ಬುಂಡ ಕೂಡ ಜೀವ ಆಪುನ ಅಂದು ಅಂಚ ಉಂಡು. ಸಮುದ್ರ ಬುಂಡ ಬಲ್ಪುನ ಅಂದು ಫ್ರೆಶ್ ಉಂಟು.
ಅಂದು ಯೂಟ್ಯೂಬ್ ಬಾರ್ದೆ ಅಂದು ಸರಿ ಬೊಕ ಈರು ಫೇಮಸ್ ಆತಾರ ಮಾರೆ. ಪೂರ ಎತ್ತು ಮೂಲ್ತರ್ದಾತ್ ಮಾರೆ. ಫಾರಿನರ್ದು ಪೂರ ಕೇನು ಕೆಲವು ಜನ ಅಂದಿ, ಫಾರಿನರ್ದು ಪೂರ ಕೇನು ರವಣ್ಣ ಗೆಡ್ಡ ಆಡು ಮಾರೆ.
ಇದು ಬಿಸ್ನೆಸ್ ಏತ್ ಉಂದಾಂಡಿ.
ಪೂರಗಲೇ ಕೇಳು.
ಬಂಗಡೆ ಕೊರಿ, ಯಾನ್ ಪಸಂದ್
ಮನಂಗಿ ಜನ ಇದ್ದರು ಈರ್ನ ಫ್ರೆಂಡ್ ಮಂಗ ಮಾಡಿರಲ್ಲ ಅಂದ ಒಬ್ಬರು ಯೂಟ್ಯೂಬ್ ಬರ ಮಾಡ್ದಿರೋ ಮಾರ್ರೆ.
ಬಗ ಇತ್ತೆ ರವಿಯಣ್ಣೆ ಬಾರಿ ಫೇಮಸ್.
ಅವು ಫೇಸ್ಬುಕ್ ಪಾಂಡೆ ಉಂಟಾ, ಅವು ಎನ್ನ ಸಂಬಂಧ ಯಾರಿಗೆ ಗೆತ್ತಿದೆ ಎಂಕಲ್ನ ವಾಟ್ಸಪ್ ನೊಟ್ಟು ಗುರು ಕೂಡ ಐದು ಮಾಡ್ತೀನಿ.
ಪಾಡ್ದೇರು.
ತೂಪು ಬಾರೆ ಗುರು ಕೂಡ.
ಬೊಕ ಫೇಮಸ್ ಆಯ್ಜಾರ ಇದು.
ಇದು ಫುಲ್ ಫೇಮಸ್.
ಉಂಡು ಅಡೆ ಪೋನ ಖಾಲಿ ಅಪ್ಪು ಹೆಂಗ್ ಬಂಗಡೆ ಗುರಿ.
ನಮ್ಮ ಕೈ ನಾವು ಬಂಗುಡೆ.
ಅಲ್ಲೂರು ಮಲ್ಲ ಸೈಜ್ ಬೋತೋಡು ಬಾರ್ ಶೋಕ್ ಆತು ರೈಕ್ ಲಾಗ.
ಮುರಾಣಿ ಕೊನತಿತ್ತೆ, ಮುರಾಣಿ ಯಾಕೆ ನೀವು ಇವರಡ ಅದು ಕೊನತಿತ್ತೆ ಅದು ಮಲ್ಲ ಅವು ಐನ ಆಜಿ ಮೂಲು ಕೇನು ಜರಿಗೆ ಆತೇನಾ ಅನ್ಪೇರಿ ಏನ ಅಲ್ಪ.
ಏಳು ಗಂಟೆ ಬಾಪಾರ ಕಾಂಡೆ?
ಐನಾರ.
5:30.
5 ಗಂಟೆ ಲಕ್ಕುವೆ, ಐನಾರ ಬಿದ್ದಾಡು.
ಮೀನು ಮೀನು ಬಲೆ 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 ಮೀನುಂಡು.
ಮೀನು ಬರ್ತಾರೆ ಬರ್ಪಂತಲೇ.
ಮೀನುಂಡು ಮೀನು.
ಕಾರ್ ಕುಡ್ತು ಕುಡ್ತು ನಡ್ತಾರೆ. ನೀಕ್ ಬೇಡ ಮೀನು ಬೇಡ. ಹಾ ಓ ಬಾವು ಬಂಗುಡೆನ ಬೂತಾಯಿ ಓ.
ಮೀನು ಹೋಗುತ್ತೆ ಬುತ್ತಕಾಯಿ, ಬುತ್ತಕಾಯಿ ಮೀನು.
ಬೂತಕಾಯ.
ಬುತ್ತಕಾಯಿ.
ಭೂತಕಾಯಿ ಪತ ಇಜ್ಜಾರತ್ತ ಮಾಮ.
ಬುತ್ತಕಾಯಿ.
ಬಂಗುಡೆಲ್ಲ.
ಬಂಗುಡೆಲ್ಲ ಕಲ್ಲೂರ್ಲ.
ಕಲ್ಲೂರು.
ಭಾರಿ ರೇಟ್ ಮಾರ್ರೆ.
ಬೇಡ ಮೀನು ಏ.
ಬಂಗಡೆಗೆ ತೊಲೆ ಲಾಯ್ಕೊಂಡಿ ಬಾರಿ ಸೋಕೊಂಡು ಬಂಗಡೆ ಇಲ್ಲ ಇಂಚ ಉಂಡು.
ಬಂಗುಡೆ ಇತ್ತ ಬುಂಡ ಬಲ್ಪುಂಡು.
ಹಾ ಬಲ್ಪುಂಡು.
ಕೈಪುಗ್ ಬಂಗುಡೆ ಅವತ್ತದೆ ಒಂದು ಕಾಯಿ ಅವರದ ತಂಡ.
ಇಂಚ ಉಂಡದೆ.
ಬಂಗುಡೆ ಎಲ್ಲ ಕಾಯ.
ಆಂಡ ಫ್ರೆಶ್ ಇಜ್ಜಿ.
ಬಂಗುಡೆ ಕಾಯದ.
ಲಾಯ್ಗ ಕಾಯಿ ಎನ್ನ ಕಾಯಿಗೆ ಕಾಯವರೆಗೆ.
ಕಾಯವರಿ.
ಬಾರಿ ರುಚಿ ಆಗ್ತದೆ ಬಂಗಡೆ.
ನಿಂಚ ಅಡ್ಡ ಕಟ್ ಮಾಲ್ ಹೋಟೆಲ್ ಅಂಚ ಬೇರೆ.
ಇದು ವಾಡದ ಬಂಗಡೆ ಬಾರಿ ಲಾಯ್ಕ್ ಆಯ್ತು ರುಚಿ ಆಗ್ತದೆ. ಬಕ್ಕುಳಿ ಬರ್ಪುಂಡು ಬೊಲ್ದುದ ಅವು ಅದು ರುಚಿ ಆಗ್ತದೆ.
ಅವ ಒಂದು ಲಾಯ್ಕ್.
ಒಂದು ಲಾಯ್ಕ್.
ರವಿ ಅಣ್ಣ ಹೊಸದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗ ಏನು ಅನ್ಪ? ಇಜ್ಜಿ ಅದೇ ಏನು ಅನ್ಪಾರ್ ಮಲ್ಪಲ್ಯ ಮೀನ್ದ ಬಿಸ್ನೆಸ್.
ಸೊಡಿಂಚ ಪಿರಸದ್ ಮಲ್ಪಡು.
ದಾಲ ಒಂದು ಮೀನು ಎಡ್ಡೆ ಮೀನು ದಾಲ ಹೇತಿ ಮೀನು ಕಲ್ಲು.
ದಾಲ ಮೆಸಿಗಿಜ್ಜಿ ಕಲ್ಲೂರು ಮೀನು ಬಂಗುಡೆ ಅಂಡಲ ವಾಯಿಗೆ ಅಷ್ಟಿ ಕಾಪುಂಡು ಒಂದೆಟ್ಟು ದಾಲ ಮೆಸಿಗೆ.
ಬಾಬು ದಾತೆ ದೊಡ್ಡನು ಮುಚ್ಚರಿ ಮುಚ್ಚರಿ ಹೋಗು. ಓಯ್ ಪಪ್ಪ ಅಲ್ಲಿ ಪಪ್ಪ ಲೆಪ್ಪು ಮೀನು ಮೀನ್ಗೆ ತಂದ್ರ ಮೀನು.
ಇಲ್ಲರುಲ್ಲೇರ. ಹಾ ಉನಾಸ್ ಮಾಡ್ಕೊಂಡ.
ಮೀನ್ ತಿನ್ಬುದೆ ಆಯ ತಿಂತೆ ಕೋರಿ ಮೀನ್ ಎಡ್ಡೆ.
ಮೆಮ್ಮೆ.
ಎಂಕಲ್ಲ ಆತಜಿ ರವೆ ನಾನು.
ನಾನು ರವಿ ಅಣ್ಣ ಒಟ್ಟಗು ಬೇಲೆಗೆ ಸೇರಂಡಾವ ಅಂತ.
ಮೀನು ಕೋರಿ ಪೂರ ವಸಂತ.
ನಾನು ರವಿ ಅಣ್ಣ ಉಂಟು ಬೇಲೆ ಸೇರಂಡಾವ ಅಂತ.
ಮೀನ್ಗೆ ತಂಡ.
ಅತ್ತ ಈರ್ ಮೀನು ಮಾರ್ಬಾರತ ಯಾರು ಮಲ್ತು ಕೊರ್ರೆ ಒಂದ್ ಮೀನು ಮಲ್ತು ಕೊರ್ನೆ 5 ರೂಪಾಯಿ ಕೊರಂಡಯೋ. ಯಾ ಮಲ್ತು ಕೊರ್ರೆ ಮೀನು ಒಂದಿಲ್ಲ 50 ರೂಪಾಯಿ ಕೊರಿ ಎರಡಯೋ.
ರಪ ರಪ ಆರ್ನ ಮೀನು ಏಪ ಬೈ ಆಂಡಲ ಸೇಲವ ಈ ಮೀನು ಮಲ್ತದೆ ಆರು ಸೇಲ್ ಮಲ್ತದೆ ಇಲ್ಲ ಇಲ್ಲ ಪೋನಾಗ.
ಅದೇ ಹೊಸದ ಬಿಸ್ನೆಸ್ ಮಾಡ್ನಕ್ಳಿಗೆ ಅನ್ಪಾರ್. ರವಿಯಣ್ಣ, ಇರ್ನ ಅನಿಸಿಕೆ. ಹಾ, ಪನ್ಲಿ ಪನ್ಲಿ.
ಯಾವಂತಿಲ್ಲ.
ಪನ್ಲಿ ಇರೇ ನಾಚಿಗೆ ಮಾರೆ. ಏದು ಜನ ಕೇನ್ ಬೇರಿ ಎಂಕುಲು ಏನು ಮಲ್ಪಲ್ಲಿ ರವಿನಂಡ ಕೇಳ್ನ ಮಾರೆ ಅಂದ್.
ಜಾಗ್ರತೆ ಓಡು, ಅದೇ ಬಿಸ್ನೆಸ್ ಜಾಗ್ರತೆ ಓಡು.
ಜಾಗ್ರತೆ.
ಹೊರ ಲಾಸ್ ಆಪುಂಡು, ಲಾಸ್ ಆಂಡಲ ಏನು ಮಿತ್ತುಕೊನಪುನ ಒಂಜಿ ಇದನ್ನು ಕೊಡು.
ಒಳ್ಳೆ ಎಲ್ಲಿ ಬೋರ್ಡ್ ಮಾರೆ.
ಪಕ್ಕದಂತೆ ಬಂಗಲ ಉಂಟು.
ಬಂಗ ಉಂಟು. ಕಾಣೆಲ್ಲ ಬೋಡತಿ.
ಬಕ್ ದೊಂಬುಡು ತಿರ್ಗೋಡ.
ತುಂಬುಡು ತಿರ್ಗೋಡು ಅಂಡ ಬಂಗ ಬರೋಡಪ್ಪ ಅದೇ.
ಬಾರಿ ಬಂಗ ಉಂಟು, ಇಜ್ಜಿಂದ ಇಜ್ಜಿ ಲಕ್ಕೋಡು ತಿರ್ಗೋಡು ದೊಂಬುಡು.
ಬಣ್ಣ ಉದಾಸೀನ ಎತ್ನಾಗ್ಲೇ ಆಪುಜ್ಜಿ.
ಬಂಗ ಉಂಟಪ್ಪ.
ಬೇಗಾರ್ ಜಾಪುಡ ಓಡಪ್ಪ.
ಹಾಂ, ಬರ್ಪಣ.
ಹ್ಞೂ, ಇರೇಗ ಗೂಗಲ್ ಪೇ ಮಲ್ಪಡ.
ಅದೇ ಮುರಂದೆಲ್ಲ ಪಾಠ ಉಂಟಲ್ಲ 100 ರೂಪಾಯಿ.
ಹಾಂ, ಟೋಟಲ್ 300 ಪಾಡ್ವೆ.
250 100 ಬಂದೆ ಬಕ ಲಾಸ್ಟ್ 3,000 ಕುರಿ ಎಂಕುರು ಅರ್ಧ ಜನ ಪಾರ್ಟ್ನರ್ ಮಲ್ತೊಂಡು ಒಂಜಿ 1.5 ಸಾವಿರ ಪೂರ್ಣ ಒರಿ ಒರಿ ಪನ್ನಿ ಬಂಗಡೆ ಲಾಯ್ಕೊಂಡು ಅಣ್ಣ ಒಂದು ನೂದೆ ಆಜಿ ಪನ್ನ ಏಳು ಕೊರೋಲಿ ಧರ್ಮ ಕೊರನೆ ಪುರುಸಿ ಪುರುಸಿ ಸಂಬಳ ಪುರುಸಿ ಲೆಕ್ಕ ಬಾರ್ದೇನು ಮಲ್ಪು.
ಲೆಕ್ಕ ಕೌಂಟ್ ಮಲ್ಪು.
ಹ್ಞೂ.
ಬರೋಡ.
ಬರೋಡ, ಪೆಟ್ರೋಲ್ ಚಾರ್ಜ್ ಬರ ಬರೋಡು.
ದಾಮಂಡ ಎಡ್ಡೆ ಮೀನು ಕೊನೋಡು ಒಂಜಿ ಎರಡು ಕಮ್ಮಿ ಕೊರ್ನಲ್ಲ ಜನಕ್ಲೆಗ್ ನೆಕ್ಸ್ಟ್ ಕೂಡ ಗೆತೊಂಬ್ಲಕ್ಕ.
ಮೀನು ಎಡ್ಡೆ.
ಮೀನು ಫ್ರೆಶ್ ಕೊರಂಡ ಅದೇ ತುಂಬೆ.
ಆಳ ಮೀನು ಗೆತ್ತೊಂದು ನಮ್ಮ ಸೇಲ್ ಮಲ್ತದ್ದು.
ಎಡ್ಡೆಜ್ಜು ಬೊಕೊಂದ್ ಸರಿ ಏರ್ಲ ಒಂದು ಮಲ್ಪು ಮಲ್ಪುಜಿ.
ಸರಿ ಅವ್ರ thanks.
ಸಿಕ್ಕುಗ ರವಿ ಅಣ್ಣ.
ಒಂಚೂರು ಬೆತ್ತದ ಗಂಜಿ ತಿನ್ಲೆ ಬಲೆ.
ಬುರ್ಚಿ ಬುರ್ಚಿ ಬುರ್ಚಿ, ಯಾನ್ ತಿಂಡೆ. ಯಾ ನಾವು ಒಂದು ಈನ ಬಂಡ ಎಲ್ಲಿಂದ ಜ್ಯೂಸ್ ಬರಿಯ.
ಅತಿ ವರ್ಣ ತಿಂದು ಬಾಲಿ. ಓಕೆ, ತುರತ ಗಂಜಿ.
ಬುರ್ಚಿ.
ನೀರು ಮೀನು ಬೋಡ.
ಬುರ್ಚಿ ಉಂಟು.
ಓಕೆ.
ಎಲ್ಲಿದ ಜ್ಯೂಸ್ ಬರಿಯ.
ಬಿಯರ್ ಬೋಡ ಒಂಜಿ.
ಬಿಯರ್ ಬರ್ಚೆ ಬಂಡ ಬೇರೆ ಎಂಚ ಮಲ್ಪುನು ಮಲ್ತಲ್ಲ ಪಾವಡ್ತಿ.
ಇಜ್ಜಿ.
ಅಯ್ಯೋ ದೇವರೇ, ಪೂರ ಫೇಮಸ್ ಆತದ್ದು.
ಹಾ, ಸಿಕ್ಕಗ.
ಎಲ್ಲ ಆಯ್ತಲ್ಲ.
ಎಲ್ಲ ಐತಾರ.
ಊಟ ಎಡ್ಡೆ ಎಡ್ಡೆ ಮೀನು.
ಹಾ, ಅದೇ ಒಂದಿತ್ತ ಬತ್ತಲೆ ಪಕ್ಕಿ ದೊರಕೆ ಮೀನು ಇತ್ತಂಡ.
ಪಕ್ಕಿ ದೊರಕಿತ.
ಸಿಕ್ಕಗ. ಹಾ, ಯೂಟ್ಯೂಬ್ ಪಾಡುವ ತೂಲೆ ಬೈಯಾಡು.
ಹೋಯ್ತಾ ಪುದರ್ ಏನಾಯ್ತು?
ಏನ Nithesh Ajekar.
Nitesh Ajekar.
ಹಾ.
ಅವು ಫೇಸ್ಬುಕ್ ಲಂಚೇನು.
ಸೇಮ್ ಅವೇ ಪೂರ. ಹಾ. ಸೊ ತುಯ್ಯಾರತ ರವಿ ಅಣ್ಣ ಮೀನ್ ಕೊರ್ತಲ ಪೋದ್ಲಾಂಡ್.
ಸೊ ಮೀನ್ದ ಬೇರೆ ಪಂಡ ಪಂಡ ಬಂಗೊಂಡಾತೆ ಬಂಗ ಬರ್ಪೇರು ಪಾಪ. ಕಾಂಡೆ ಐನಾರು ಆಜಿ ಪಂಡ 4:45 5 ಗಂಟೆ ಹಾಕಿದ್ದು ಸೀದಾ ಮಲ್ಪೆ ಪೋಪೇರು. ಸೊ ಮಲ್ಪೆಡ್ಲ ಪೋದು ಅಲ್ಲಿ ಮೀನು ಗೆಸೊಂದು ನೆಕ್ಸ್ಟ್ ಕೂಡ ಅವೇನು ಸೇಲ್ ಮಲ್ತೊಂಬರುಡು. ನಿಕ್ಲೆ ಗೊತ್ತುಂಡು ಇತ್ತೆ ಪಂಡ ಅರೆಗೊಲುಡು ದೊಂಬುಲ ಎಂಚ ಉಂಡು ಪಂದು. ಪಿದೆ ಆ್ಯಕ್ಚುಲಿ ಎಂಕ್ಲೆ ಪಿದೆ ಪೋರೆಗೆ ಆಪುಜಿ, ಆನಮೇನೆ ದೊಂಬುಂಡು. ಸೊ ಮಸ್ತ್ ಬಂಗ ಬತ್ತಂಡ ಬೇಲೆ ಎಜ್ಜಿಡ ಓಲ ಬಿಸ್ನೆಸ್ ಮಲ್ಪೊಲಿಂದ ಆರೊಂಜಿ ಬೆಸ್ಟ್ ಎಕ್ಸಾಂಪಲ್ ಆ್ಯಕ್ಚುಲಿ. ಸೊ ಬೇಲೆಪ್ಪನಕ್ಲೆಗ್ ಓಲ ಬೇಲೆ ಮಲ್ಪೊಲಿ, ಮನಸ್ಸು ಬೋರ್ಡು ಮಾತ್ರ ಬೇಲೆ ಮಲ್ಪುನ ಆತೆ ಬಂಗ ಬರೋಡು. ಸೊ ಆತೆ ನೆಕ್ಸ್ಟ್ ಒಂಜಿ ಎಡ್ಡ ಬ್ಲಾಗ್ ಸಿಕ್ಕಗ. ಅದ ಮುಟ್ಟ ಮಾತಾಡಗ್ಲಾ, ಟಾಟಾ, ಬಾಯ್ ಬಾಯ್.